Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಮ್ಮ ಅಕ್ವೇರಿಯಂ ಫಿಶ್ ಅಂದರೆ ಸಿಲ್ವರ್ ಡಾಲರ್ ಫಿಶ್ ಇದೆಯಲ್ಲ, ಸೊ ಅದರ ಬಗ್ಗೆ ನಾನು ಪೂರ್ತಿಯಾಗಿ ಹೇಳ್ತೀನಿ. ಅಂದರೆ ಅದರ ಲೈಫ್ ಟೈಮ್ ಎಷ್ಟು, ಎಷ್ಟು ವರ್ಷ ಬದುಕತ್ತೆ ಮತ್ತು ಎಷ್ಟು ದೊಡ್ಡದಾಗುತ್ತೆ, ಎಷ್ಟು ಒಂದು ದೊಡ್ಡದಾಗುತ್ತೆ, ಯಾವ ರೀತಿ ಅದನ್ನು ಸಾಕಬೇಕು, ಅದಕ್ಕೆ ಪ್ಲ್ಯಾಂಟೆಡ್ ಟ್ಯಾಂಕನ್ನು ನಾವು ಕೊಟ್ಟರೆ ಒಳ್ಳೆಯದಾ ಅಥವಾ ಬರೀ ಒಂದು ಬ್ಯಾರ್ ಬಾಟಮ್ ಟ್ಯಾಂಕಿ ಕೊಟ್ಟರೆ ಒಳ್ಳೆಯದಾ, ಸೊ ಅದು ಅದರ ಪ್ರತಿಯೊಂದು ವಿಷಯವನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಸೊ ಅಂದರೆ ಅದಕ್ಕೆ ಯಾವ ರೀತಿ ಒಂದು ಅದರ ಲೈಫ್ ಟೈಮ್ ಆಗಲಿ, ಅದು ಬೆಳೆಯುವ ರೀತಿ, ಸೊ ಅದರ ಬಗ್ಗೆ ಎಲ್ಲ ಪ್ರತಿಯೊಂದು ವಿಷಯವನ್ನು ಹೇಳ್ತೇನೆ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಒಂದು ಉಪಯುಕ್ತ ಅಂತ ಹೇಳಿ ಭಾವಿಸ್ತೇನೆ, ಓಕೆನಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಓಕೆನಾ? ಸೊ ಹಾಗೆಯೇ ನಾನು ಹೇಳುವಂತಹ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಒಂದು ವಿಡಿಯೋ ಒಂದು ಲೈಕ್ ಕೊಡಿ, ಓಕೆನಾ? ಸೊ ಹಾಗೆಯೇ ನೀವೇನಾದರೂ ನಾವು ಹೊಸದಾಗಿ ನಮ್ಮ ವಿಡಿಯೋವನ್ನು ನೋಡ್ತಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ವಿಡಿಯೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಓಕೆನಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ಈ ಸಿಲ್ವರ್ ಡಾಲರ್ ಫಿಶ್ ಇದೆ ಅಲ್ವಾ, ಸೊ ಸಿಲ್ವರ್ ಡಾಲರ್ ಫಿಶನ್ನು ಈಗ ನಮ್ಮ ಎಕ್ವೇರಿಯಮಲ್ಲಿ ಇದಕ್ಕೆ ಇನ್ನೊಂದು ಹೆಸರಲ್ಲಿ ಕರೀತಾರೆ ಅಂತ ಹೇಳಿದ್ರೆ ಪ್ಲ್ಯಾಂಟ್ ಈಟಿಂಗ್ ಪಿರಣ್ಣ ಅಂತ. ಸೊ ಪಿರಣ್ಣ ಅಂತ ಯಾಕೆ ಹೇಳಿದರೆ, ಸೊ ಪಿರಣ ಫಿಶ್ ಇದೆಯಲ್ಲ, ನಮ್ಮ ಸಮುದ್ರದಲ್ಲಿ ಸಿಗುವ, ನಮ್ಮ ಕಡಲು ನಮ್ಮ ಸಮುದ್ರದಲ್ಲಿ ಕಾಣಸಿಗುವಂಥ ಒಂದು ಪಿರಣ ಫಿಶ್ ಇದೆಯಲ್ವಾ, ಸೊ ಪಿರಣ ಫಿಶಿನ ಥರ ಸೇಮ್ ಟು ಸೇಮ್ ಇರುತ್ತೆ ಈ ಸಿಲ್ವರ್ ಡಾಲರ್ ಫಿಶ್ ಇದೆ ಅಲ್ವಾ, ಸೊ ಸೇಮ್ ಟು ಸೇಮ್ ಒಂದೇ ರೀತಿ ಇರುತ್ತೆ, ಓಕೆನಾ? ಸೊ ಅದಕ್ಕೋಸ್ಕರ ಇದನ್ನು ಪಿರಾಣ ಫಿಶ್ ಅಂತ ಕೂಡ ಕರೀತಾರೆ, ಓಕೆನಾ? ಸೊ ಇದು ಪ್ಲ್ಯಾಂಟ್ ಈಟಿಂಗ್ ಫಿಶ್ ಅಂತ ಯಾಕೆ ಹೇಳಿದಂದರೆ, ಇದು ಪ್ಲ್ಯಾಂಟ್ ಎಲ್ಲಿ ಕೂಡ ಸಿಗಲಿ, ಅಂದರೆ ಇದು ಹೋಗುವಂಥ ದಾರಿಯಲ್ಲಿ ಒಂದು ಪ್ಲ್ಯಾಂಟ್ ಸಿಕ್ಕಿತ್ತು ಅಂತ ಹೇಳಿದ್ರೆ, ಸೊ ಆ ಪ್ಲ್ಯಾಂಟ್ ಯಾವುದೇ ಆಗಿರಲಿ, ಸೊ ಒಂದು ಇದು ಹೋಗುವಂಥ ಅಂದರೆ ಗುಂಪಾಗಿ ಹೋಗುತ್ತೆ, ಓಕೆನಾ? ಸೊ ಯಾವುದಕ್ಕೆ ಒಂದು ಬೇಟೆ ಆಡಲಿಕ್ಕೆ ಆಗಲಿ ಅಥವಾ ಏನೇ ಒಂದು ಕಾರಣಕ್ಕೆ ಒಂದು ಗುಂಪಾಗಿ ಹೋಗುತ್ತೆ. ಇದು ಸುತ್ತುವುದು ಕೂಡ ಗುಂಪಾಗಿ, ಸಿಂಗಲ್ ಆಗಿ ಸುತ್ತುವುದಿಲ್ಲ, ಓಕೆನಾ? ಸೊ ಗುಂಪಾಗಿ ಸುತ್ತದೆ ಇದು. ಸೊ ಗುಂಪಾಗಿ ಹೋಗುವಾಗ ಸೊ ಅದರ ಎದುರುಗಡೆ ಯಾವುದೇ ಒಂದು ಪ್ಲ್ಯಾಂಟ್ ಸಿಗಲಿ, ಸೊ ಅದನ್ನು ಕಂಪ್ಲೀಟಾಗಿ ತಿಂದೇ ಕಂಪ್ಲೀಟಾಗಿ ನಾಶ ಮಾಡಿಯೇ ನಂತರ ಅದು ಮುಂದೆ ಹೋಗುವಂಥದ್ದು, ಓಕೆನಾ? ಸೊ ಅದಕ್ಕಾಗಿ ಇದಕ್ಕೆ ಹೇಳೋದು ಪ್ಲ್ಯಾಂಟ್ ಈಟಿಂಗ್ ಫಿಶ್ ಅಂತ ಹೇಳೋದು, ಓಕೆನಾ? ಸೊ ಈ ಫಿಶನ್ನು ನೀವು ಯಾವುದೇ ಒಂದು ಫಿಶನ್ನು ಜೊತೆಗೆ ಹಾಕಿ ಅದು ಸರ್ವೆ ಆಗುತ್ತೆ, ಓಕೆನಾ? ಈ ಸಿಲ್ವರ್ ಡಾಲರ್ ಫಿಶ್ ಅಥವಾ ಈ ಪಿರಾಣ ಫಿಶ್ ಅನ್ನೋದು ಯಾವುದೇ ಒಂದು ಫಿಶ್ ಜೊತೆ ಹಾಕಲಿ, ಅದು ನೀವು ಹಾಕಿದರೂ ಕೂಡ ಅದು ಸರ್ವೆ ಆಗುತ್ತೆ, ಓಕೆನಾ? ಸೊ ಇದು ಒಂದು ಬಹಳ ಒಂದು ಕಡಿಮೆ ರೇಟಲ್ಲಿ ಸಿಗುವಂಥ ಫಿಶ್, ಓಕೆನಾ? ಸೊ ಏನು ತುಂಬ ಒಂದು ಹೈ ಕ್ವಾಲಿಟಿ, ಒಂದು ಹೈ ರೇಟು, ಸೊ ಆ ಥರ ಇರೋದಿಲ್ಲ, ಇದು ಕಡಿಮೆ ರೇಟಲ್ಲಿ ಸಿಗುತ್ತೆ ನಿಮಗೆ, ಸರಿಯಾ? ಸೊ ಹಾಗಾಗಿ ಪ್ರತಿಯೊಂದು ಎಕ್ವೇರಿಯಮ್ ಕೂಡ, ಪ್ರತಿಯೊಂದು ಜನರು ಕೂಡ ಪ್ರತಿಯೊಂದು ಎಕ್ವೇರಿಯಮಲ್ಲಿ ಕೂಡ ಇದನ್ನು ಜಾಸ್ತಿನೇ ಹಾಕಿರ್ತಾರೆ ಈ ಫಿಶನ್ನು. ಯಾಕಂತ ಹೇಳಿದರೆ ಅದು ನೋಡಲಿಕ್ಕೆ ಕೂಡ ಚೆಂದ, ಒಂದು ಸಿಲ್ವರ್ ಕಲರಲ್ಲಿ ಒಂದು ಒಳ್ಳೆಯ ರೀತಿಯ ಒಂದು ಆಚೆ ಈಚೆ ಹೋಗುವಾಗ ಒಂದು ಒಳ್ಳೆಯ ಒಳ್ಳೆಯ ಇದಾಗತ್ತೆ, ಓಕೆನಾ? ಒಳ್ಳೆಯ ಫೀಲ್ ಆಗುತ್ತೆ, ಓಕೆನಾ? ಸೊ ಅದು ಅಲ್ಲದೆ ಒಂದು ಬೇರೆ ಫಿಶಿನ ಕೂಡ ಜೊತೆ ಕೂಡ ಇದನ್ನು ಹಾಕ್ತಾರೆ. ಯಾಕೆ ಯಾವುದೇ ಒಂದು ರೀತಿಯ ಒಂದು ತೊಂದರೆ ಮಾಡಲ್ಲ, ಬೇರೆ ಫಿಶಿಗೆ ಒಂದು ಅಟ್ಯಾಕ್ ಮಾಡುವಂಥದ್ದು, ಸೊ ಆ ರೀತಿ ಎಲ್ಲ ಮಾಡಲ್ಲ. ಸೊ ಯಾವುದೇ ಒಂದು ಫಿಶಿನ ಜೊತೆ ಕೂಡ ಇದು ಸರ್ವೆ ಆಗುತ್ತೆ, ಓಕೆನಾ?
ಸೊ ನೆಕ್ಸ್ಟಿಗೆ ಈ ಫಿಶ್ ಎಲ್ಲಿ ಹೆಚ್ಚಾಗಿ ಕಾಣಲಿಕ್ಕೆ ಸಿಗತ್ತೆ ಅಂತ ಹೇಳಿದರೆ, ನಮ್ಮ ಸೌತ್ ಅಮೇರಿಕನ್ ರಿವರ್ ಇದೆಯಲ್ಲ, so South American Amazon river ಇದೆಯಲ್ಲ, ಸೊ ಅದರಲ್ಲಿ ಹೆಚ್ಚಾಗಿ ಇದು ಕಾಣಲಿಕ್ಕೆ ಸಿಗುತ್ತೆ. ಅದು ಕೂಡ ಪ್ಲ್ಯಾಂಟ್ ಜಾಸ್ತಿ ಇರುವಂಥ ಒಂದು ಪ್ರದೇಶದಲ್ಲಿ, ಪ್ಲ್ಯಾಂಟ್ ಜಾಸ್ತಿ ಇರುವಂಥ ಒಂದು ರಿವರಲ್ಲಿ ಈ ಫಿಶ್ಗಳು ಜಾಸ್ತಿಯಾಗಿ ಕಾಣಲಿಕ್ಕೆ ಸಿಗುತ್ತೆ, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಇದು ಪ್ಲ್ಯಾಂಟನ್ನು ತುಂಬಾ ಇಷ್ಟಪಟ್ಟು ತಿನ್ನತ್ತೆ, ಓಕೆನಾ? ಸೊ ಹಾಗಾಗಿ ಪ್ಲ್ಯಾಂಟ್ ಯಾವ ರಿವರಲ್ಲಿ ಅಂದರೆ ಈ ಸೌತ್ ಅಮೆರಿಕಾದ ಈ ಅಮೆಝಾನ್ ರಿವರಲ್ಲಿ ಎಲ್ಲಿ ಒಂದು ಪ್ಲ್ಯಾಂಟ್ ಜಾಸ್ತಿ ಇದೆಯಾ, ಅಂದರೆ ಒಂದು ರಿವರಿನ ಜಾಗದಲ್ಲಿ, ಅಂದರೆ ನೀರು ಇರುವಂಥ ಜಾಗದಲ್ಲಿ, ಈ ಫಿಶ್ ಇರುವಂಥ ಜಾಗದಲ್ಲಿ ಎಲ್ಲಿ ಒಂದು ಪ್ಲ್ಯಾಂಟ್ ಜಾಸ್ತಿ ಇದೆಯಾ, ಸೊ ಅಲ್ಲಿ ಒಂದು ಈ ಫಿಶ್ಗಳು ಜಾಸ್ತಿನೇ ಕಾಣಕ್ಕೆ ಸಿಗತ್ತೆ, ಓಕೆನಾ? ಕಾಣಲಿಕ್ಕೆ ಸಿಗತ್ತೆ. ಯಾಕಂತ ಹೇಳಿದರೆ ಈ ಫಿಶ್ ಪ್ಲ್ಯಾಂಟಿಗೆ ಒಂದು ಬಹಳ ಒಂದು ಇದಾಗಿರುತ್ತೆ. ಅಂದರೆ ಪ್ಲ್ಯಾಂಟನ್ನು ತಿಂದೆ ಇದು ನೋಡಿ, ಇದು ಏನಾದರೂ ಒಂದು ಬೇಟೆಗೆ ಅಥವಾ ಒಂದು ಗುಂಪಾಗಿರುತ್ತೆ ಈ ಫಿಶ್. ಸೊ ಈ ಫಿಶ್ ಪ್ಲ್ಯಾಂಟನ್ನು ಪೂರ್ತಿಯಾಗಿ ತಿಂದೆ, ಅದು ಯಾವುದೇ ಒಂದು ಪ್ಲ್ಯಾಂಟ್ ಆಗಲಿ, ಸೊ ಪ್ಲ್ಯಾಂಟನ್ನು ರಿವರಲ್ಲಿ ಇರುವಂಥ ಯಾವುದೇ ಒಂದು ಪ್ಲ್ಯಾಂಟ್ ಆಗಲಿ, ಓಕೆನಾ? ಸೊ ಆ ಪ್ಲ್ಯಾಂಟನ್ನು ಪೂರ್ತಿಯಾಗಿ ತಿಂದು ನಂತರ ಅದು ಮುಂದೆ ಮುಂದೆ ಹೋಗುವಂಥದ್ದು, ಓಕೆನಾ? ಸೊ ಹಾಗಾಗಿ ಈ ಫಿಶ್ಶಿಗೆ ಪ್ಲ್ಯಾಂಟ್ ಅನ್ನೋದು ತುಂಬಾ ಒಂದು ಇಷ್ಟವಾಗಿರುತ್ತೆ. ಸೊ ನೆಕ್ಸ್ಟಿಗೆ ಈ ಫಿಶನ್ನು ಸಾಕುವಾಗ, ಅಂದರೆ ಈ ಪಿರಾಣ ಫಿಶನ್ನು, ಸಿಲ್ವರ್ ಡಾಲರ್ ಫಿಶನ್ನು ಸಾಕುವಾಗ ನಾವು ಪ್ಲ್ಯಾಂಟನ್ನು ಕೊಡ್ಬೋದು ಅಂತ ಹೇಳಿದರೆ ಖಂಡಿತವಾಗಲೂ ಕೊಡಬೇಡಿ, ಓಕೆನಾ? ಸೊ ಯಾಕಂತ ಹೇಳಿದರೆ ನಾನು ಮೊದಲೇ ಹೇಳಿದಾಗೆ ಈ ಫಿಶ್ ಒಂದು ಪ್ಲ್ಯಾಂಟಿಗೆ ಒಂದು ತುಂಬಾ ಒಂದು ಫುಡ್ ಒಂದು ಇಷ್ಟಪಟ್ಟು ಫುಡ್ಡನ್ನು ತಿನ್ನತ್ತೆ, ಓಕೆನಾ? ಪ್ಲ್ಯಾಂಟನ್ನು ತಿನ್ನತ್ತೆ. ಸೊ ಹಾಗಾಗಿ ನೀವು ಪ್ಲ್ಯಾಂಟ್ ಕೊಟ್ಟರಿ ಅಂತ ಹೇಳಿದರೆ ಅದು ಯಾವುದೇ ಒಂದು ಪ್ಲ್ಯಾಂಟ್ ಆಗಲಿ, ಓಕೆನಾ? ಸೊ ಅದನ್ನು ಪೂರ್ತಿಯಾಗಿ ತಿನ್ನತ್ತೆ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಪ್ಲ್ಯಾಂಟನ್ನು ಕೊಡಬೇಡಿ, ಓಕೆನಾ? ಸೊ ಹಾಗಾದರೆ ನಾವು ಯಾವುದನ್ನು ಈಗ ನೀವು ಬೇಕಾದರೆ ನೀವು ಬ್ಯಾರ್ ಬಾಟಮನ್ನು ಕೊಡ್ಬೋದು, ಓಕೆನಾ? ತೊಂದರೆ ಇಲ್ಲ. ಸೊ ನೀವು ಯಾವುದನ್ನು ಕೊಡ್ಬೋದು ಅಂತ ಹೇಳಿದರೆ ನೀವು ಬ್ಯಾರ್ ಬಾಟಮನ್ನು ಕೊಡಿ. ಅಂದರೆ ಏನು ಒಂದು ಹಾಕದೆ ಒಂದು ಫಿಶನ್ನು ಸಾಕೋದು ಕೂಡ ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಇದಕ್ಕೆ ಮುಖ್ಯ ಇದು ಒಂದು ಸಂತೋಷವಾಗಿ ಇರಬೇಕು ಅಂತ ಹೇಳಿದರೆ ಒಂದು ಏನು ಗೊತ್ತುಂಟ, ಒಂದು ಸಣ್ಣ ಸಣ್ಣ ಒಂದು ಸ್ಟೋನ್ ಆಗಲಿ ಅಥವಾ ಒಂದು ಗ್ರಾವೆಲ್ಸ್ ಆಗಲಿ ಅಥವಾ ಒಂದು ಮಣ್ಣು, ಒಂದು ಏನು ಸ್ಯಾಂಡ್ ಸಿಗ್ತದಲ್ಲ, ಸೊ ಅದು ಆನಂತರ ಒಂದು ಒಳ್ಳೆಯ ರೀತಿ ಒಂದು ನ್ಯಾಚುರಲ್ ಇದರ ಫೀಲ್ ಬರುವಾಗೆ ಒಂದು ನೀವು ಕೊಡ್ಬೋದು ಇದಕ್ಕೆ. ಸೊ ನ್ಯಾಚುರಲ್ ಫೀಲ್ ಬರುವಾಗೆ ಒಂದು ಕೊಟ್ಟರೆ ಈ ಫಿಶ್ ಒಂದು ಹ್ಯಾಪಿಯಾಗಿರುತ್ತೆ. ಯಾಕಂತ ಹೇಳಿದರೆ ಇದರ ಮೂಲ ನೋಡಿ ಒಂದು ರಿವರಲ್ಲಿ ಬದುಕುತ್ತೆ, ಓಕೆನಾ? ರಿವರಲ್ಲಿ ಬದುಕತ್ತಲ್ವ ಈ ಫಿಶ್. ಸೊ ಆಮೇಲೆ ನಾನು ಮೊದಲೇ ಹೇಳಿದಾಗೆ ಸೌತ್ ಅಮೇರಿಕನ್ ಸೊ ಅಮೆಝಾನ್ ರಿವರಲ್ಲಿ ಬದುಕತ್ತೆ ಈ ಫಿಶ್, ಓಕೆನಾ? ಸೊ ಅಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಹ್ಯಾಪಿಯಾಗಿರುತ್ತೆ, ತುಂಬಾ ಒಂದು ಸಂತೋಷವಾಗಿರುತ್ತೆ, ಓಕೆನಾ? ಸೊ ನಿಮ್ಮಲ್ಲಿ ಈ ಫಿಶ್ ಜಾಸ್ತಿ ಸಮಯ ಇರಬೇಕು, ಒಂದು ಹ್ಯಾಪಿಯಾಗಿ ಇರಬೇಕಂತ ಹೇಳಿದರೆ ಒಂದು ಏನು ಒಂದು ಅದಕ್ಕೆ ಒಂದು ನೇಚರ್ ಕ್ರಿಯೇಟ್ ಮಾಡಿಕೊಡೋದು ತುಂಬಾ ಮುಖ್ಯ ಇದಕ್ಕೆ. ಸೊ ನೇಚರ್ ಕ್ರಿಯೇಟ್ ಅಂದರೆ ಒಂದು ಏನು ಒಂದು ಇದು ಕಲ್ಲು ಆಗಲಿ, ಸ್ಟೋನ್ ಆಗಲಿ, ಅಥವಾ ಒಂದು ರಿವರಲ್ಲಿ ಏನೆಲ್ಲ ಇರುತ್ತೆ, ಸೊ ಆ ರೀತಿ ನೀವು ಇದನ್ನು ಸಾಕೋದು ಒಳ್ಳೆಯದು, ಓಕೆನಾ? ಸೊ ಆ ರೀತಿ ಸಾಕಿದರೆ ಇದು ಹ್ಯಾಪಿಯಾಗಿರುತ್ತೆ. ಬಟ್ ಏನು ಗೊತ್ತುಂಟ, ನೀವು ಒಂದು ಕೊಡಲಿಲ್ಲ ಅಂದರೂ ನಡೆಯುತ್ತೆ. ಇದಕ್ಕೊಂದು ಏನೇ ಒಂದು ಕೊಡಲಿಲ್ಲ ಅಂತ ಹೇಳಿದರು ಕೂಡ ನಡೆಯುತ್ತೆ, ಏನೋ ಒಂದು ತೊಂದರೆ ಇಲ್ಲ. ಆದರೆ ಒಂದು ಸಂತೋಷವಾಗಿ ಇರಬೇಕು, ಒಂದು ಹ್ಯಾಪಿಯಾಗಿ ಇರಬೇಕು ಅಂತ ಹೇಳಿದ್ರೆ ಒಂದು ನೀವು ನ್ಯಾಚುರಲ್ ಫೀಲ್ ಬರುವಾಗೆ ಫಿಶ್ಶಿಗೆ, ಅಂದರೆ ಒಂದು ಫಿಶ್ಶಿಗೆ ಬದುಕುವಾಗ ಒಂದು ನ್ಯಾಚುರಲ್ ಫೀಲ್ ಆಗಬೇಕು. ಸೊ ಆ ರೀತಿ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರೆ ಈ ಫಿಶ್ಶಿಗೆ ಒಂದು ತುಂಬಾ ಒಳ್ಳೆಯದು, ಓಕೆನಾ?
ಸೊ ನೆಕ್ಸ್ಟಿಗೆ ಈ ಫಿಶ್ ಎಲ್ಲಿ ಒಂದು ಜಾಸ್ತಿಯಾಗಿ ಒಂದು ಸ್ವಿಮ್ ಮಾಡುತ್ತೆ ಅಂತ ಹೇಳಿದ್ರೆ, ಈಗ ನೋಡಿ, ಒಂದು ಟ್ಯಾಂಕಿನ ಒಂದು ಎಕ್ವೇರಿಯಂ ಟ್ಯಾಂಕ್ ಇರುತ್ತಲ್ವ, ಸೊ ಅದರಲ್ಲಿ ಕೆಲವು ಫಿಶ್ಗಳು ಬೇರ್ ಬಾಟಮಲ್ಲಿಯೇ ಒಂದು ಸ್ವಿಮ್ ಮಾಡ್ತದೆ. ಕೆಲವು ಫಿಶ್ಗಳು ಮಿಡ್ಲು ಸ್ವಿಮ್ಮರ್, ಅಂದರೆ ಒಂದು ಮಿಡಲಲ್ಲಿ ಸ್ವಿಮ್ ಮಾಡ್ತದೆ. ಅಥವಾ ಕೆಲವು ಫಿಶ್ಗಳು ಒಂದು ಟಾಪ್ ಸ್ವಿಮ್ಮರ್, ಅಂದರೆ ಒಂದು ನೀರಿನ ಮೇಲ್ಭಾಗದಲ್ಲಿ. ಈಗ ನೋಡಿ, ನಮ್ಮ ಅರೋಣ ಫಿಶ್ ಇದೆ ನೋಡಿ ಅಲ್ವಾ? ಸೊ ಈ ವಾಸ್ತು ಫಿಶ್, ವಾಸ್ತುಗೆ ಅಂತ ಸಾಕ್ತೇವಲ್ಲ, ಸೊ ಅರವಾನ ಫಿಶ್. ಸೊ ಅರವಾನ ಫಿಶ್ ಒಂದು ನೀರಿನ ಮೇಲಿನ, ಅಂದರೆ ಒಂದು ಅದು ಟಾಪ್ ಫೀಡರ್ ಫಿಶ್ ಅದು, ಅಂದರೆ ಒಂದು ಮೇಲ್ಗಡೆನೂ ಒಂದು ಈಜುವಂಥ ಫಿಶ್ ಅದು, ಓಕೆನಾ? ಸೊ ಹಾಗಾದರೆ ಈ ಫಿಶ್ ಎಲ್ಲಿ ಈಜುತ್ತೆ ಅಂತ ಹೇಳಿದ್ರೆ, ಮಿಡಲ್, ಟ್ಯಾಂಕಿನ ಮಿಡಲಲ್ಲಿ ಹೆಚ್ಚಾಗಿ. ಈ ಬೇರ್ ಬಾಟಮ್ ಅಲ್ಲ ಅಥವಾ ಒಂದು ಏನೋ ಮೇಲ್ಗಡೆನೇ ಈಜುವಂಥದ್ದಲ್ಲ. ಸೊ ಮೇಲ್ಗಡೆ ಹೋಗುತ್ತೆ. ಏನಂತ ಹೇಳಿದ್ರೆ ಒಂದು ಮಿಡಲಲ್ಲಿ ಜಾಸ್ತಿ ಈಜುತ್ತೆ, ಈಜುದು. ಸೊ ಮಿಡಲಲ್ಲಿ ಅಂದರೆ ಮಿಡಲ್ ಸ್ವಿಮ್ಮರ್, ಅಂದರೆ ಒಂದು ಟ್ಯಾಂಕಿನ ಮಿಡಲಲ್ಲಿ ಜಾಸ್ತಿ ಸ್ವಿಮ್ ಮಾಡುತ್ತೆ. ಸೊ ಏನಾದರೂ ಒಂದು ಕೆಲಸ ಇದೆ, ಒಂದು ಫುಡ್ಡು ತಗೊಳ್ಬೇಕು, ಸೊ ಆ ಥರದ ಏನಾದರೂ ಒಂದು ಸಿಚುವೇಶನ್ ಇದ್ದಲ್ಲಿ ಮಾತ್ರ ಇದು ಮೇಲ್ಗಡೆ ಹೋಗಿ ಈಜುತ್ತೆ, ಓಕೆನಾ? ಸೊ ಇಲ್ಲ ಅಂತ ಹೇಳಿದ್ರೆ ಅದು ಮಿಡಲಲ್ಲಿ, ಟ್ಯಾಂಕಿನ ಮಿಡಲಲ್ಲಿ ಹೆಚ್ಚಾಗಿ ಈಜುವಂಥ ಫಿಶ್ ಇದು, ಓಕೆನಾ? ಸೊ ನೆಕ್ಸ್ಟಿಗೆ ಇದರ ಲೈಫ್ ಟೈಮ್, ಓಕೆನಾ? ಸೊ ಇದರ ಲೈಫ್ ಟೈಮ್ ಅಂತ ಹೇಳಿದರೆ 10 ವರ್ಷ, ಓಕೆನಾ? ಸೊ ಅದು ನೀವು ಸಾಕುವ ರೀತಿಯಲ್ಲಿ ಇರುತ್ತೆ. ಯಾಕಂತ ಹೇಳಿದರೆ ನೀವು ಒಂದು ಈ ಫಿಶನ್ನು ಹ್ಯಾಪಿಯಾಗಿ, ಅಂದರೆ ಒಂದು ಫಿಶ್ ಯಾವಾಗಲೂ ಒಂದು ಸಂತೋಷವಾಗಿರಬೇಕು. ಸೊ ಆ ರೀತಿ ನೀವು ಸಾಕಿದ್ರಿ ಅಂದರೆ, ನಾನು ಮೊದಲೇ ಹೇಳಿದಲ್ವ, ಒಂದು ಫಿಶ್ಶಿಗೆ ಒಂದು ನ್ಯಾಚುರಲ್ ಆಗಿ ಒಂದು ಏನೋ ಒಂದು ಕ್ರಿಯೇಟ್ ಮಾಡಿ ಕೊಡ್ತೀರಲ್ವ, ಸೊ ಆವಾಗ ಅದು ಫಿಶ್ ಒಂದು ಹ್ಯಾಪಿಯಾಗಿರುತ್ತೆ. ಯಾಕಂತ ಹೇಳಿದರೆ ನಾನು ಮೊದಲೇ ಹೇಳಿದಾಗೆ ಇದು ಒಂದು ರಿವರಲ್ಲಿ ಬದುಕುವಂಥ ಫಿಶ್. ಸೊ ರಿವರಲ್ಲಿ ಪ್ರತಿಯೊಂದು ಕೂಡ ಇರುತ್ತೆ, ಇದಕ್ಕೆ ಬೇಕಾದ ಒಂದು ಪ್ರತಿಯೊಂದು ಕೂಡ ಇರುತ್ತೆ, ಓಕೆನಾ? ಸೊ ಆವಾಗ ಒಂದು ಹ್ಯಾಪಿಯಾಗಿ ಒಂದು ಜಾಸ್ತಿ ಸಮಯ ಬದುಕತ್ತೆ, ಓಕೆನಾ? ಸೊ ಹಾಗೆ ಇದು 10 ವರ್ಷ ಮಟ್ಟ ಗ್ಯಾರಂಟಿ ಬದುಕತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ, ಅದಕ್ಕಿಂತ ಮುಂಚೆನೂ ಸಾಯ್ಬೋದು. ಸೊ ಅದು ನೀವು ಕೊಡುವ ಇದರಲ್ಲಿ ಇರುತ್ತೆ ಅಂತ ಹೇಳಿದಲ್ಲ ನಾನು. ಸೊ ನೀವು ಏನು ಫಿಶನ್ನು ಯಾವ ರೀತಿ ಸಾಕ್ತೀರಾ, ಸೊ ಅದರಲ್ಲಿ ಅದು ಡಿಪೆಂಡ್ ಆಗಿರುತ್ತೆ, ಓಕೆನಾ? ಸೊ 10 ವರ್ಷ ಕೂಡ ಬದುಕತ್ತೆ, ಅಥವಾ ಒಂದು 13 ವರ್ಷ ಕೂಡ ಬದುಕಲಿಕ್ಕೆ ಸಾಧ್ಯ ಉಂಟು, ಅಥವಾ ಒಂದು ಬೇಗನೆ ಒಂದು ಸಾಯಲಿಕ್ಕೆ ಕೂಡ ಸಾಧ್ಯ ಉಂಟು, ಒಂದು 7 ವರ್ಷದಲ್ಲಿ, 5 ವರ್ಷದಲ್ಲಿ, ಸೊ ಆ ರೀತಿ ಕೂಡ ಸಾಯಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಈ ಫಿಶ್ ಎಷ್ಟು ಒಂದು ದೊಡ್ಡದಾಗ್ತದೆ ಅಂತ ಹೇಳಿದ್ರೆ, ಸೊ 6 ಇಂಚಿಂದ ಸುಮಾರು 8 ಇಂಚ್ ತನಕ ಆಗ್ತದೆ, ಓಕೆನಾ? ಸೊ 6 ಇಂಚಿಂದ 8 ಇಂಚ್ ತನಕ, ಓಕೆನಾ? ಸೊ 10 ವರ್ಷದ ತನಕ ಈ ಫಿಶ್ ಬದುಕತ್ತೆ, ಓಕೆನಾ? ಸೊ 10 ವರ್ಷ ಅದು ನೀವು ಕೊಡುವ ಇದರಲ್ಲಿ ಇರೋದು, ಓಕೆನಾ? ಸೊ 10 ವರ್ಷ ಅಂತ ಹೇಳಿ, ಸೊ ನೀವು ಯಾವುದೇ ಒಂದು ಇನ್ವಾಲ್ವ್ಮೆಂಟ್ ಕೊಡದೇ ಇರೋದು, ಸೊ ಆ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಸೊ ಆ ರೀತಿ ಮಾಡಿದರೆ ಅದು ಬೇಗನೆ ಸಾಯುತ್ತದೆ. ಸೊ ಒಂದು ನೀವು ಏನಾದರೂ ಒಂದು ಫಿಶನ್ನು ಒಂದು ಒಳ್ಳೆಯ ರೀತಿಯಿಂದ ಸಾಕ್ತೀರಿ ಅಂತ ಹೇಳಿದ್ರೆ ಒಂದು 10 ವರ್ಷ ಬದುಕತ್ತೆ, ಓಕೆನಾ? ಸೊ 10 ವರ್ಷ ಬದುಕತ್ತೆ. ಸೊ ಅದಕ್ಕಿಂತ ಜಾಸ್ತಿನೂ ಕೂಡ ಬದುಕುವಂಥ ಚಾನ್ಸಸ್ ಉಂಟು, ಓಕೆನಾ? ಸೊ ಅದು ನೀವು ಕೊಡುವ ಇದರಲ್ಲಿ ಇರೋದು. ನೀವು ಪ್ರತಿಯೊಂದನ್ನು ನೀವು ಕೊಡುವಂಥ ಫುಡ್ಡು, ಸೊ ನೀವು ಅದಕ್ಕೆ ಯಾವ ರೀತಿ ಒಂದು ಕ್ರಿಯೇಟ್ ಮಾಡಿ ಸಾಕ್ತೀರ, ಅದನ್ನು ಯಾವ ರೀತಿ ಎಲ್ಲ ಅದರ ಸುತ್ತಮುತ್ತ ಯಾವ ರೀತಿ ಉಂಟು, ಸೊ ನೀರಿನ ಕ್ವಾಲಿಟಿ, ಸೊ ಇದೆಲ್ಲದರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಸೊ ಇದೆಲ್ಲ ಒಂದು ಕರೆಕ್ಟಾಗಿ ಇದ್ದರೆ ಸೊ 10 ವರ್ಷಕ್ಕಿಂತ ಮೇಲೆ ಕೂಡ ಬದುಕಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಅಥವಾ ಇದೆಲ್ಲ ಒಂದು ಕಡಿಮೆ ಉಂಟು, ಅದಕ್ಕೆ ಒಂದು ಫಿಶ್ಗೆ ಒಂದು ಸರಿ ಇಲ್ಲ, ಒಂದು ಡಿಸೀಸ್ ಏನಾದರೂ ಉಂಟು, ಅದಕ್ಕೆ ಯಾವಾಗಲೂ ಒಂದು ಡಿಸೀಸಲ್ಲಿ ಇರುತ್ತೆ ಅಂತ ಹೇಳಿದರೆ ಒಂದು ಬೇಗನೆ ಒಂದು ಡೆತ್ ಆಗುವಂಥದ್ದು, ಒಂದು 4 ವರ್ಷಕ್ಕೆ, 3 ವರ್ಷಕ್ಕೆ, ಒಂದು 5 ವರ್ಷಕ್ಕೆ, ಸೊ ಆ ರೀತಿ ಎಲ್ಲ ಡೆತ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಇನ್ನಷ್ಟು ಫಿಶ್ಶಿನ ಬಗ್ಗೆ ಮಾತಾಡಲಿಕ್ಕಿದ್ದೇನೆ, ಸರಿಯಾ? ಸೊ ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.